Pratidina Devara Vakya.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಹದಿನಾರನೆಯ ವಾಕ್ಯ. ಆದುದರಿಂದ ದೇವರ ದಯೆಯು ಮನುಷ್ಯರಿಗೆ ಇಚ್ಛಿಸುವುದರಿಂದಾಗಲಿ ಪ್ರಯತ್ನಿಸುವುದರಿಂದಾಗಲಿ ದೊರೆಯದೆ ದೇವರು ಕರುಣಿಸುವುದರಿಂದಲೇ ದೊರೆಯುತ್ತದೆ. ಈ ವಾಕ್ಯದಲ್ಲಿ ದೇವರ ಕರುಣೆಯನ್ನ, ಆತನ ದಯೆಯನ್ನು ನಮ್ಮ ಜೀವಿತದಲ್ಲಿ ಹೊಂದುವುದು ಹೇಗೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ತಿಳಿಸಲಾಗಿದೆ, ದೇವರ ದಯೆಯು ಮನುಷ್ಯರಿಗೆ ಇಚ್ಛಿಸುವುದರಿಂದಾಗಲಿ ಪ್ರಯತ್ನಿಸುವುದರಿಂದಾಗಲಿ ದೊರೆಯುವುದಿಲ್ಲ ಎಂಬುದಾಗಿ. ಅಂದರೆ ನಾವು ದೇವರ ದಯೆಯನ್ನ ಬೇಕು ಬೇಕೆಂಬುದಾಗಿ ಬಯಸುವುದರಿಂದಾಗಲಿ, ಅದನ್ನು ಅಪೇಕ್ಷಿಸುವುದರಿಂದಾಗಲಿ ಅಥವಾ ಅದಕ್ಕೋಸ್ಕರ ಪ್ರಯತ್ನಿಸುವುದರಿಂದಾಗಲಿ ಸಿಗುವಂಥದ್ದಲ್ಲ. ಅದು ದೇವರು ನಮ್ಮ ಮೇಲೆ ಕರುಣೆಯನ್ನ ತೋರುವುದರಿಂದಲೇ ನಮಗೆ ದೊರೆಯುವಂಥದ್ದಾಗಿದೆ. ಹಾಗಾದರೆ ದೇವರು ನಮ್ಮನ್ನು ನೋಡಿ ಕರುಣೆಯನ್ನ ತೋರಬೇಕು ಅಂದರೆ ನಮ್ಮ ಜೀವಿತವನ್ನ ನೋಡುವಾಗ ಆತನು ಮನಮರುಗುವ ಹಾಗೆ, ಆತನದರಲ್ಲಿ ಸಂತೋಷ ಪಡುವ ಹಾಗೆ, ಇವರಿಗೋಸ್ಕರ ನಾನೇನಾದರೂ ಮಾಡಬೇಕೆಂಬ ಒಂದು ಆಗ್ರಹ ಆತನಲ್ಲಿ ಹುಟ್ಟುವ ಹಾಗೆ ಇರಬೇಕು. ಆ ರೀತಿಯಾಗಿ ಜೀವಿಸುವುದರ ಮೂಲಕವಾಗಿಯೇ ನಾವು ದೇವರ ದಯೆಯನ್ನ, ಆತನ ಕರುಣೆಯನ್ನ ಹೊಂದಬಹುದಾಗಿದೆ. ಸುಮ್ಮನೆ ಪ್ರಾರ್ಥಿಸಿ ಪ್ರಾರ್ಥಿಸಿ ದೇವರೇ ನನ್ನ ಮೇಲೆ ನಿಮ್ಮ ದಯೆ ಇರಲಿ, ನಿಮ್ಮ ಕರುಣೆ ಇರಲಿ ಎಂಬುದಾಗಿ ಎಲ್ಲ ಕೇಳಿ ನಂತರ ಸ್ವಭಾವಗಳನ್ನು ನೋಡುವಾಗ ದೇವರಿಗೆ ಇಷ್ಟವಿಲ್ಲದೆ ಇರುವಂತಹ ಸ್ವಭಾವಗಳಲ್ಲಿಯೂ ವರ್ತನೆಗಳಲ್ಲಿಯೂ ಜೀವಿಸುವುದಾದರೆ ದೇವರು ನಮ್ಮ ಪ್ರಾರ್ಥನೆಯನ್ನ ಕೇಳಿ ನಮ್ಮನ್ನ ಕರುಣಿಸುವುದಾಗಲಿ, ನಮ್ಮ ಮೇಲೆ ದಯೆ ತೋರುವುದಾಗಲಿ ಎಂದಿಗೂ ಕೂಡ ಆಗುವುದಿಲ್ಲ. ಆತನು ದಯೆ ತೋರುವುದಕ್ಕಾಗಿ ನಮ್ಮ ಜೀವಿತವನ್ನೇ ದೃಷ್ಟಿಸಿ ನೋಡುತ್ತಾನೆ. ನಾವು ದೀನತೆ ಉಳ್ಳವರಾಗಿ ಆತನ ಸ್ವಭಾವದಲ್ಲಿ ಜೀವಿಸುವಾಗ, ನಮ್ಮನ್ನು ತಗ್ಗಿಸಿಕೊಳ್ಳುವಾಗ, ಕೆಲವರು ನಮಗೆ ವಿರೋಧವಾಗಿ ಎದ್ದು ಕೇಡನ್ನು ಮಾಡಿದರೂ ಕೂಡ ನಾವು ಅವರಿಗೆ ಪ್ರತಿಯಾಗಿ ಕೇಡನ್ನ ಮಾಡದೆ, ನಮ್ಮನ್ನ ದ್ವೇಷಿಸುವವರನ್ನ ದ್ವೇಷಿಸದೆ, ನಮ್ಮನ್ನು ಹಗೆ ಮಾಡುವವರನ್ನ ಹಗೆ ಮಾಡದೆ, ಅವರನ್ನ ಕ್ರಿಸ್ತನ ಸ್ವಭಾವದಿಂದ ಪ್ರೀತಿಸುವವರಾಗಿ, ಅವರಿಗೋಸ್ಕರ ಪ್ರಾರ್ಥಿಸುವವರಾಗಿ ಯಾವಾಗ ನಮ್ಮ ಜೀವಿತವನ್ನ ಕ್ರಿಸ್ತನಿಗೆ ಒಪ್ಪುವ ಹಾಗೆ ಬದಲಾಯಿಸಿಕೊಳ್ಳುತ್ತೇವೋ ಆಗ ದೇವರದರಲ್ಲಿ ಸಂತೋಷ ಪಡುತ್ತಾರೆ. ಅಂಥವರ ಜೀವಿತವನ್ನ ದೇವರು ತನ್ನ ಕೃಪೆಯಿಂದಲೂ ಕರುಣೆಯಿಂದಲೂ ದಯೆಯಿಂದಲೂ ಶ್ರೇಷ್ಠವಾಗಿ ಮಾನಿಸಿ ಆಶೀರ್ವದಿಸುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಜೀವಿತವು ದೇವರ ದಯೆಯಿಂದ ಕರುಣೆಯಿಂದ ತುಂಬಲ್ಪಡಬೇಕು ಅಂದರೆ, ಆತನ ದಯೆ ನಿಮ್ಮನ್ನು ಮುನ್ನಡೆಸಬೇಕು ಅಂದರೆ, ಆತನ ಮುಂದೆ ವಿಧೇಯರಾಗಿ ದೀನಭಾವದಿಂದ ಜೀವಿಸಿ ಎಲ್ಲ ಕುತಂತ್ರಗಳನ್ನು, ಹಗೆತನಗಳನ್ನು, ದ್ವೇಷಗಳನ್ನು, ಹೆಮ್ಮೆ ಅಹಂಕಾರಗಳನ್ನು ಜೀವಿತದಿಂದ ತೆಗೆದು ಹಾಕಿ ದೇವರು ನೋಡುವಾಗ ಮೆಚ್ಚುಗೆಯಾಗುವಂಥ ರೀತಿಯಲ್ಲಿ ಜೀವಿತ ಇರುವುದಾದರೆ ನಿಶ್ಚಯವಾಗಿ ದೇವರ ದಯೆಯನ್ನು, ಆತನ ಕರುಣೆಯನ್ನು ಹೊಂದಿ ಸಂತೋಷಿಸಬಹುದು. ಆತನ ಶ್ರೇಷ್ಠತೆಗಳು ಜೀವಿತದಲ್ಲಿ ಉಂಟಾಗುತ್ತದೆ ಎಂಬುದನ್ನು ತಿಳಿದು ಆತನ ದಯೆಯಿಂದಲೂ ಆತನ ಕರುಣೆಯಿಂದಲೂ ಶ್ರೇಷ್ಠತೆಗಳನ್ನು ಹೊಂದತಕ್ಕಂತೆ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕವಾಗಿ ನೀನು ಸ್ಪಷ್ಟವಾಗಿ ತಿಳಿಸಿದಂತೆ ನಿನ್ನ ದಯೆಯನ್ನ ಅಪ್ಪ, ನಿನ್ನ ಕರುಣೆಯನ್ನ ನಾವು ಇಚ್ಛಿಸುವುದರಿಂದಾಗಲಿ ಪ್ರಯತ್ನಿಸುವುದರಿಂದಾಗಲಿ ಹೊಂದುವುದಕ್ಕೆ ಸಾಧ್ಯವಿಲ್ಲ. ನೀನು ನಮ್ಮ ಮೇಲೆ ಕರುಣೆ ಇಡಬೇಕಂದ್ರೆ ನಾನು ನಿಮ್ಮ ಮುಂದೆ ಅಪ್ಪ ತಗ್ಗಿಸಿಕೊಂಡು ನಿನ್ನ ಸ್ವಭಾವದಲ್ಲಿ ಜೀವಿಸಲೇಬೇಕೆಂಬುದನ್ನು ನಮಗೆ ತಿಳಿಸಿದ ಪ್ರಕಾರ ಈ ದಿವಸ ಮೊದಲುಗೊಂಡು ಕರ್ತನೆ, ನಿನಗೆ ಮೆಚ್ಚುಗೆಯಾಗುವಂಥ ಸ್ವಭಾವದಲ್ಲಿ ನೀನು ಹೇಳಿರುವಂಥ ಕ್ರಮವನ್ನು ಅನುಸರಿಸುತ್ತಾ ಕ್ಷಮಿಸುವವರಾಗಿ, ನಮ್ಮನ್ನು ತಗ್ಗಿಸಿಕೊಳ್ಳುವವರಾಗಿ, ಮತ್ತೊಬ್ಬರನ್ನ ಪ್ರೀತಿಸುವವರಾಗಿ, ಅವರಿಗೋಸ್ಕರ ಅಪ್ಪ ಕಾರ್ಯಗಳನ್ನು ಮಾಡುವವರಾಗಿ ಕ್ರಿಸ್ತನ ಸ್ವಭಾವದಲ್ಲಿ ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಆ ರೀತಿಯಾಗಿ ಸಮರ್ಪಿಸಿಕೊಟ್ಟು ಅದಕ್ಕೋಸ್ಕರ ಮುನ್ನಡೆಯುವಂಥ ಒಂದೊಂದು ಜೀವಿತಗಳನ್ನು ನಿನ್ನ ಶ್ರೇಷ್ಠವಾದಂಥ ದಯೆಯು ಕನಿಕರವು ಆವರಿಸಿಕೊಳ್ಳಲಿ ಕರ್ತನೆ. ನೀನವರನ್ನು ಕರುಣಿಸು ರಾಜ. ಎಲ್ಲ ಅವಸ್ಥೆಗಳಿಂದ ಬದಲಾವಣೆ ಉಂಟು ಮಾಡುವ ಹಾಗೆ, ರೋಗಗಳು ನೀಗಿ ಆರೋಗ್ಯ ಉಂಟಾಗುವ ಹಾಗೆ, ಎಲ್ಲ ತಡೆಗಳು ನೀಗಿ ವಿಶೇಷ ಆಶೀರ್ವಾದಗಳು ಉಂಟಾಗುವ ಹಾಗೆ ಜೀವಿತಗಳನ್ನು, ಕುಟುಂಬಗಳನ್ನು ಆಶೀರ್ವದಿಸು. ನಿನ್ನ ಸ್ವಭಾವದಲ್ಲಿ ನಿನಗೆ ಮೆಚ್ಚುಗೆಯಾಗಿ ನಡೆಯುವಂಥ ಜೀವಿತಗಳು ಶ್ರೇಷ್ಠತೆಗಳನ್ನು ಅನುಭವಿಸಲಿ. ನಿನ್ನ ಅರ್ಥಿಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಹಾತ್ಮನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.